ವ್ಯಾಪಾರಿಯು ತಪ್ಪದೆ ಕುಲಧರ್ಮವ ಒಪ್ಪುವ ಮೌಲಿಕ ಪುರವರಗಳು ಮೆರೆದಿರ್ಪ ಬೆಳೆಯಲಿ ಮುದದಿ ಪಪ್ಪನ್ನೆನ್ನುವ ಮುದದಾನ ವ್ಯಾಪಾರಿಯು ತಪ್ಪದೆ ಕುಲಧರ್ಮವ.
ಮನುಷ್ಯ ಮಾರಿಂಡ ಜೀವನ ಅರ್ಞೋರೆ ಯಾರಿಲ್ಲ ಏಡ ಇಂಡಾಯಿನ ಏಡಕ್ಕು ಬಣ್ಣ. ಓ ನಮಸ್ಕಾರ ಸ್ವಾಮಿ, ಅಸಲಾಮ್ ಅಲೈಕುಂ. ಈ ಬ್ಯಾರಿದಾನೆ ಆಯನಾತಿಗೆ ಪಾತಿರೊಂದುಲ್ಲೆಂದು ಯೋಚನೆ ಮಲ್ತೊಂದುಲ್ಲರ? ಯಾನು ಎನ್ನ ಜೀವನದ ಬಗ್ಗೆ ಚಿಂತನೆ ಮಲ್ಪುನ ಸ್ವಾಮಿ. ಓಲಿತ್ತನ ಯಾನು ಓಡೆಗೆ ಬತ್ತದ ಎತ್ತಿಯ ದೂಲೆ ಯಾನು ಮುಲ್ಪದಾಯ ಅತ್ತ ಸ್ವಾಮಿ. ಯಾನು ದೂರದ ಕೇರಳದಾಯ ಪೊನ್ನಾಳಿ ಬನ್ಪುನ ಊರ್ದಾಯ ಯಾನು ಬಪ್ಪೆ ಎಂದು ಎನ್ನ ಪುದರ್. ಎಲ್ಲೆ ಪುನಗನೆ ಯಾನು ಯೋಚನೆ ಮಲ್ತಂಡು ಎಡ್ಡೆ ಬೆನೋಡು ಬೆಂದದ ಸಂಪಾದನೆ ಮಲ್ಪಡು ಮಲ್ಲಾಯ ಯಾವಡು ನಾಲು ಜನಕ್ಕೆ ಕೊರುಪುನಾಯ ಯಾವಡು ಒಂಜಿ ಪಾತೆರ ಉಂಟು ಎಂಕ್ಲೆನ ಭಾಷೆಡು ನೈಚಾನಿ ನೈಚೋರು ಎಡ್ಡೆ ಬೆಂದು ನಾಯಗೆ ಎಡ್ಡೆ ನೈತದು ನುಪ್ಪು ದಿಕ್ಕು ಒಂದು ಎಲ್ಲು ಮುಲ್ಲೆ ನೈಚಾಯಂಗ್ಲು ಪಲ್ಲು ಮುಲ್ಲೆ ತಿನ್ನ ಏಲು ಪೊಡಿಯಾನೇಟ ನಮ್ಮ ಬೆಂದ ಅಂದಾಂಡ ಕೂಳಿ ಪೊಡಿಯಾನೇಟ ತಿನ್ನೋಲು ಇಂದು ಐಕೊಂಜಿ ಬೇಲೆಗೆ ಸೇರ್ಂಡು ತೂಲೆ ಒಂಜಿ ಮಲ್ಲ ಸಾಹುಕಾರ ನೊಟ್ಟು ಮಂಜಿದ ಬೇಲೆಗೆ ಸೇರು. ಮಂಜಿದ ಮಂಡೈರೇ ಗೊತ್ತಾಯ್ಜ ಅಡಗಿಡ್ದು ಎಲ್ಯ ಓಡೋಡ್ದು ಮಲ್ಲ ಅಂಚ ಮಂಜಿದ ಬೇಲೆಗೆ ಯಾನು ಸೇರ್ನು. ಬೇಲೆ ದಾಲ ಮಲ್ಲ ಸಂಗತಿ ದಾಲ ಇಜ್ಜಿ ಕಟ್ಟುನು ಕೊನೋಪುನು ಮಂಜಿಡು ದೀಪುನು ಆತಿ ಬೇಲೆ ಇತ್ತನು. ಇಂಚನೆ ಒಂಜಿ ದಿನ ಕಡಲ್ಡು ಪೋವೊಂದಿತ್ತಂಡ ಎಂಕ್ಲ ಮಂಜಿ ಒಂಜಿ ಬೆಲಿಯ ತುಪಾನ ಅಡ್ಚಿ ತುಪಾನ ಉಂಡ ಗೊತ್ತಾಂಡ ಸುಂಟರ ಗಾಳಿ ಸುಂಟರ ಗಾಡಿ ಒರಿ ಅಟ್ಟಿ ಮಾರಿ ಬಂಡ ನಮ್ಮ ಮಂಜಿ ಮಗರುಂಡು ಅಡಿಮೇಲಾಂಡು ಪತ್ತೈವ ಜನ ಜಕ್ಕಟೆ ಜವಣೆರಿತ್ತೀರು ಪೂರ ನೀರು ಬಾಲಾಯರು ಏಳೇಳು ಕೋಲು ತಿಗಲೆತ್ತನಕ್ಲು ಜಕ್ಕಟೆ ಜವಣೇರು ಎಂಚಿನ ಕಡಲ್ನಾಂಡಲ ಮೀಂದನಕ್ಲು ಆನಿ ನೀರ್ದ ಉಲಾಯಿ ಮುರ್ಕದು ಪೋಯೇರು. ಯಾನ್ ಮಂಜಿ ಮಗರ್ನಗ ಒಂಜಿ ಬೊಬ್ಬೆ ಬಾಡ್ದೆ ಅಲ್ಲ ಮೂಜಿ ಸತ್ತಿಲ್ ಎತ್ತನ ಒಂಜಿ ಎಂಕ ನೆನಪುಂಡ ಸ್ವಾಮಿ. ಎಚ್ಚರಿಗೆ ಅನಗ ಕಡಲ್ದ ಬರಿಟುಲ್ಲ ಏತು ದಿನ ಕರೀತನು ನಿಂಗೆ ಗೊತ್ತಿಜ್ಜಿ. ಮರಕಲರು ಬಾರಿ ಎಟ್ಟೆ ನರಮಾನ್ಯನಕ್ಲು ಎಲ್ಲ ಮೋನೆಗೆ ನೀರು ಪಾಡಿಯರು ಲಕ್ಕಾಯರು ಪರಿಯರ ನೀರು ಕೊರಿಯರು ಲೇತಂದು ಅರಸುಲ್ ನಾಡೆಗೆ ಬರ್ತದ ಬುಡಿಯರು. ಅರಸುಲು ಮಂಡ ಗೊತ್ತಾಂಡೇರಿಗೆ ಮುಲ್ಕಿದ ಅರಸುಲು ದುಗ್ಗಣ್ಣ ಸಾವಂತೇರು ಬಾರಿ ಬಂಗಾರದಂಚಿನ ನರಮಾನಿ ದೇವೇರ್ನಂಚಿನ ನರಮಾನಿ ಯಾನ ಮಿತ್ರದ ತಿರ್ತು ಮುಟ್ಟ ತುಯ್ಯೇರು ಏರು ಬಾಲ ಎಂದು ಕೇಂಡೇರು. ಯಾನ ಕತೆನ ಪೂರ ಪಂಡೆ ಅಪಗಂಡ ಈ ಊರುಗು ಬೋಪನ ಕಡಪೂರ್ದು ಕೊರಡ ಅಂದು ಕೇಂಡೇರು.
ಕಡಪೂಡ್ದು ಕೊರಂಡ ಯಾನವುಲು ಏರ್ನಾಡಿಗೆ ಪೋವಡು ಎಂದು ಪಂಡೆ. ಪಂಡ ಅಪ್ಪೆ ಮೇದ ಅಂತಿನಾಯ ಯಾನ ಅನಾಥಿ. ಎಂಕಿ ಏರ್ಲ ಇಜ್ಜೆರೆ ದುಂಬು ಪಿರ ಏರ್ಲ ಇಜ್ಜೆರೆ ಸ್ವಾಮಿ. ಮೂಲೆ ದಾದಾಂಡಲ ಒಂಜಿ ಚಾಕ್ರಿನ ಕೊರಿಯರ್ನಾನ ಮೂಲೆ ಬೆಂದೊಂದಿಪ್ಪು ವ್ಯಾನ್ ಅಂಚಾರು ಒಂತೆ ಪಣವುಲ್ಲ ಕೊರ್ದು ಒಂಜಿ ಬೀಡೆ ಪಾಡ್ದು ಕೊರ್ದು.
ಪೀಡೆನ?
ಬೀಡೆ ಮಂಡ ನಿಕ್ಲು ಪನ್ಪುನಂಚನ ಸೈತಾನತ್ತ ಸ್ವಾಮಿ ಬೀಡೆ. ನಿಕ್ಲೆನ ಉಂದು ಅತ್ತ ಸೈತಾನತ್ತವು. ಎಂಕ್ಲೆನ ಇಟ್ಟು ಬೀಡ್ಯ ಬೀಡ್ಯ ಅನ್ವಂಡ ಪಂಡ ಅಂಗಡಿ ಇಂದು ಅಂಗಡಿ ಗೂಡಂಗಡಿ ಪಾಡ್ದು ಕೊರಂಡು. ಅಲ್ಪಡ್ದು ಏನ ಬೇರೆ ಸುರು ಮಲ್ತಂಡ ತೂಲೆ. ಸತ್ಯ ಧರ್ಮೋಡ ಬೇರೆ ಮಲ್ತಂಡು. ದಿನೋಡ್ದ ದಿನಕ್ಕೆ ಎಂಕ್ ಬೇರೆ ಹೆಚ್ಚಾ ಬಂದು ಬತ್ತಂಡು. ಪಣವು ದಿಂಜೊಂದು ಬತ್ತಂಡು. ಇನಿಕಾನಗ ಮಲ್ಲ ಜನ ಅಂಡಿಯ ಅಂದೇ ಅವಳು ತೋಜಿನಂಚಿನ ಆ ಬಂಡಸಾಲೆ ಏರ್ನ. ಆ ಮೂಜಿ ಮಾಳಿಗೆದ ಇಲ್ಲ ಏರ್ನ. ಗೆಂದಾಳದ ಕಟ್ಟಬಣಿ ಏರ್ನ. ಈ ಮೂಜಿ ಬುಳೆ ಪನ್ಪುನಂಚಿನ ಕಂಡ ಏರ್ನ. ಇಜ್ಜಿ ಸ್ವಾಮಿ, ಈ ಬ್ಯಾರಿ ಏಪಗಲ ಎನ್ನವು ಒಂದು ಪನಂದು ನಮ್ಮವು ನಮ್ಮವು ಒಂದು ಪನಡು ಸಮಷ್ಟಿಯಾದ ಯೋಚನೆ ಮಲ್ಕೊಡು. ಎನ್ನವು ಒಂದು ಪಂಡ ಯಾನ ಸ್ವಾರ್ಥಡು ಯೋಚನೆ ಮಲ್ತಲೆ ಕಾಪುಂಡು. ಈ ಪ್ರಪಂಚಡು ನಮ್ಮ ಸಯ್ಯರಾನಗ ದಾದಾಂಡಲ ಕೊಂಡು ಹೋಪನ ಮಲ್ಲೆಗೆ ಒಯ್ಯಿಲ್ಲ ಕೊನೋ ಪೂಜೆ ನಮ್ಮ ನಂಗೆ ಬೋಡಾಯನ ಏತ್ ದಾದ ನಮ ಎಂಕ್ ಎನ್ನ ಬುಡಿದಿಗೆ ಎನ್ನ ಜೋಕ್ಲಡಿಕ್ಲೆಗೆ ಪುಲ್ಯಡಿಕ್ಲೆಗೆ ಸಂಪಾದನೆ ಮಲ್ಪುಣ ಉಂಡತ್ತ ಇದು ದಾಲ ಶಾಶ್ವತ ಅತ್ತು. ಅಪಗಂಡ ಸತ್ಯಧರ್ಮೋಡು ಬರೆ ಬದುಕೊಡು ನಮ್ಮ ನಾಲು ಜನಕ್ಕೆ ಬೋಡಾಯನಕ್ಲಾದ ಬದುಕೊಡು ಇಂಚ ಆಲೋಚನೆ ಮಲ್ತುಂಡು ತೂಲೆ. ಐಡ್ದಾದ ನಮ್ಮ ಒಂದು ಪನೊಡೆ ಬಿನಹ ಎನ್ನ ಒಂದು ಯಾನ ಪನಿಯರವಲ್ಲಿ ಬೊಕ್ಕ ಒಂಜಿ ಸ್ವಾಮಿ ನಮ್ಮ ಪೊಕ್ಕಡೆ ಜನರ ಸ್ವಾರ್ಥಮಯವಾದ ಯೋಚನೆ ಮಲ್ಪುನು. ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಅಂತ ಹಾಕೊಂದು ಸೈಪುನತ ಬಲ್ಲೆಗೆ ಎನ್ನ ಮೀನು ಕೊಯಿಂಡಲ ಬರ್ಪುನ ನೆತ್ತೆರ ಕೆಂಪೆ ಅತ್ತಿ ಈರ್ನ ಶರಣ ಕೈನ ಕೊಯಿಂಡಲ ಕಾರ್ನ ಕೊಯ್ಯಡಿ ಇಂಚಿನ ಕೊಯ್ಯಿನಲ ಬರ್ಪುನ ನೆತ್ತರೋ ಬಲ್ಲೆಗೆ ಕೆಂಪೆ ಅತ್ತಿ. ಅಪಗಂಡ ದೇವೆರ್ನ ಸೃಷ್ಟಿ ನಮ್ಮ ಮಾಂತ ಒಂಜಿ ನಮ್ಮ ಜಾತಿ ಜಾತಿಯಿಂದ ಬಂಡದ ಹಾಕೊಂದು ಸೈಪ ದೇವರಿಗೆ ಜಾತಿ ಉಂಡ ಬಲ್ಲೆಗೆ ವಾ ಕಾರಣಗಳ ಇಜ್ಜಿ. ಈ ಪ್ರಪಂಚಡಿಪ್ಪುನವರು ಅಡ್ಡೇ ಜಾತಿ ಆಣು ಪೊಣ್ಣು ಪನ್ಪಿನಂಚಿನ ರಡ್ಡೆ ಜಾತಿ ಮಾತ್ರ. ಅಪಗಂಡ ದೇವೇರಿಂದ ಬಂಡ ಏರು ದೇವೇರಿಂದ ಬಂಡ ಅಮ್ಮೆ ಜಾತಿಯಿಂದ ಬಂಡ ಅಪ್ಪೆ ಪ್ರತಿಯೊರಿಗಳ ಒಂಜೊಂಜಿ ಜಾತಿ ಒಂದೊಂದು ಬಂಡಂಡ ಬೇತೆ ಬೇತೆ ಅಪ್ಪೆ ಪೆದ್ದನಂಚಿನ ಜೋಕುಲು ಅಮ್ಮೆ ಏರು ಅಮ್ಮೆ ಬರಿಯ ದೇವೇರು ಮಾತ್ರ. ಐಡ್ದಾದ ದೇವೇರು ನಂಕಂದೇನ ಪೂರ ಕೊರ್ತುಂದಾಯ್ಬಕ ದೇವೇರಿಗೆ ನಮಗೆ ಏಣಿನ ಕೊರಡು ಸ್ವಾಮಿ. ದೇವರಿಗೆ ಕೃತಜ್ಞತೆಯನ್ನು ಕೊರಡು. ದೇವರಿಗೆ ಗೇಣಿ ಕೊರ್ಪುನ ಮಂಡ ಎಂಚ ದೇವಸ್ಥಾನಕ್ಕೆ ಬೋತು ಪರಕೆ ಕೊರ್ಪುನತ್ತು ಪಳ್ಳಿಯ ಬೋತು ನೇರ್ಚಲ ಕೊರ್ಪುನತ್ತು ಏರು ಬಡವರುಲ್ಲೇರೋ ಏರು ಅನಾಥರುಲ್ಲೇರೋ ಏರು ಅಶಕ್ತರುಲ್ಲೇರೋ ಅಕ್ಲೆಗೆ ನಮ್ಮ ತೀರ್ನಂಚನ ಸಕಾಯನ ಮಲ್ಪೋಡು. ಕುಂಟಿಚ್ಚಂದನಕ್ಲೆಗೆ ಕುಂಟು, ನುಪ್ಪಿಚ್ಚಂದನಕ್ಲೆಗೆ ನುಪ್ಪು, ಜಾಗಿದ್ದನಕ್ಲೆಗೆ ಜಾಗೆ, ವಿದ್ಯೆ ಇಜ್ಜಂದನಕ್ಲೆಗೆ ವಿದ್ಯೆ, ಇಂಚಿನ ಪೂರ ದಾನ ಧರ್ಮ ಮಲ್ತೊಂದು ಬತ್ತನಂದಾಂಡ ಅವು ದೇವರಿಗೆ ಸಲ್ಲಿಕೆ ಆಪುಂಡು, ದೇವರಿಗೆ ಸಂತೃಪ್ತಿ ಆಪುಂಡು. ಇಂಚ ಯಾನ ಬದುಕನಾಯ ಸ್ವಾಮಿ. ಸತ್ಯ ಧರ್ಮ ನ್ಯಾಯ ನಿಷ್ಠೆ ಇನಿ ಬದುಕನು ತೂಲೆ. ಐಡ್ದಾದ್ರನ್ನೇ ಇನಿ ಯಾನ ಸುರುಟು ಬಪ್ಪೆ ಅದಿತ್ತನಾಯ್ ಐಡ್ದುಕ ಬೇರನ ಸುರು ಮಲ್ತಂಡ ಬಪ್ಪ ಬ್ಯಾರಿ ಆಣ ಇತ್ತ ಏನ ಲೆಪ್ಪುನೆಂಚ ಬಪ್ಪ ಸಾಹುಕಾರಿ. ಅಪಗಣ ನಮ್ಮ ಯೋಗ್ಯತೆ ಹೆಚ್ಚೊಂದು ಪೋಯಿನಿ ಅಂಚ ನಮ್ಮ ಸಾಧನೆ ಡತ್ತು, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ತತ್ವ, ನಮ್ಮ ಸಂದೇಶ ಹೆಚ್ಚಿನ ಆವಡು. ಓ ಸ್ವಾಮಿ, ಪಾತಿರ್ದು ಆತಿರ್ದು ಉಂತೊಂದು ಈರಿಡ ಬೋಡಾಯಿನಾತ ಪಾತೇರ್ನ ತಂದೆ ಈರು ಎಕಡೆ ಬರ್ತಾರ?
ಸುಮಾರು ಬರ್ತಾನೆ ಬರ್ತಾರೆ.
ಸ್ವಾಮಿ, ದಾದಾಂಡಲ ಬಾಜಲಿಗೆ ಪರಿಹಾರ ಏರಂಡಲ ಕೇಂಡರೆ ಈರಡ.
ಕೇಳಿದ್ದೀರ ಮಂಡೆ ಚಾಲು ಕೊಡ್ತಾರೆ.
ಬಾಂಡ.
ಮೂರು ಸಾದಿದೆ.
ಅಂದೆ. ಆ ಕೈ ಕೈತು ನಾವು ಕುಂದ್ರಿಗೆಂದಾರೆ ಐದು ಬೊಂಡ ಪರಿಹಾರ ಏರ್ನ ಒಂದು ಪರಿಹಾರ ಏರು?
ನಿಜ.
ಏರ್ನ ಒಂದು ಅವು ಏರ್ನ ಗೆದ್ದಾಳೆ?
ನಮ್ಮ ವೇತ.
ಬಂಡ.
ತೀರದ ಬಂಡಿ.
ಬ್ಯಾರಿಯ ಕಡೆ ಬಂಡತ್ತ ನಮ್ಮ ಒಂದು ಅಂಚ ನಮ್ಮ ಒಂದು ಮಣದ ದೆತ್ತದ ಬರ್ನಿ ಬರ್ಲೆ ಸ್ವಾಮಿ ಬರ್ಲೆ ದೆಟ್ಟ ಇಂಕ ಅತೃಪ್ತಿ ದಾಲ ಇಜ್ಜಿ. ಈರೆಗೆ ಸಂತೋಷ ಅಂಡತ್ತ, ಈರ್ನ ಮನಸ್ಸಿಗೆ ನೆಮ್ಮದಿ ಅಂಡ ಇಜ್ಜ ತೂಲೆ, ಈರ್ನ ಬಂಜಿ ಸಂಪ ಅಂಡತ್ತ ಆ ತಾಂಡ ಯಾವ ದಾಯಿಂದ ಪಂಡ ಈತೆ ಬೊಂಡದ ಆ ತಾರೆದ ಮುದೆಲಗಿನ ಯಾನ ನೀರು ಮೈತೆಪ್ಪೆ ನಮ್ಮ ನೀರು ಮೈತೆ ದಿಪ್ಪ ತಾರೆದ ಕುಬೆಟ್ಟಿತ್ತ ನಂಚಿನ ಆ ಬೊಂಡಗು ಆ ಬೊಂಡದ ಬಲ ಇಚ್ಛೆಗು ತುಂಬು ಇರ್ನ ಇಲ್ಲದ ಕೈ ತಲೆಗೆ ಬಂದ ಜಾಲಡೊಂಜಿ ಬಾಲೆ ಗೊಬ್ಬೊಂದಿತ್ತನತ್ತಿ ಪೊಣ್ಣು ಬಾಲೆ ರಂಟಿ ಜಡೆ ಮಾಡೋದು.
ಅಂದು.
ಅವು ಇರ್ನ ಆ ಇರ್ನ ಸಂಗತಿಯ ಮದುವೆ ಮನೆ ಆಂಡೆ.
ತಂಗಡಿ. ನಿಜ ಅನುಭವ.
ಅಂದ ಎನ್ನ ಮಗಕ್ಕಲ ಮದ್ಮೆ ಆಯ್ಜಿ, ಎನ್ನ ಮಗಕ್ಕಲ ಮದ್ಮೆ ಆತಜಿ.
ಬ್ಯಾರಿನ ಮಗಕ್ಕೆ ಮದ್ವೆ ಆಗೋದಕ್ಕೆ ಎನ್ನ ತಂಗಡಿ ಮದ್ವೆ.
ಅಂಚತ್ತಿ ಯಾನ ಬಂಡಿನಿ ಈರ್ನ ಸಂಗಟಿಗೆ ದಾಯ ಮದುವೆ ಆಯ್ಜಿ ಮಲ್ಲಗೆ ಪೊದು ದಿಕ್ಕದಿಜ್ಜಿ.
ಅಂದು.
ಕಾಲ ಕೂಡುದು ಬತ್ತಿಜಿ. ಕಾಲ ಕೂಡುದು ಬತ್ತನಂದಾಂಡ ಈರ್ನ ಸಂಗಟಿಗೆಲ ಎನ್ನ ಮಗಕ್ಕಲ ಮದ್ಮೆ ಆವು.
ಮರ್ಲತ್ತು.
ಬಂಡ.
ಬ್ಯಾರಿ ಕೊರ್ಪುನ.
ಇಜ್ಜಿ ಸ್ವಾಮಿ, ಅಂಚತ್ತ ಬನ್ನ ವೈಕಲ ಕಾಲ ಕೂಡುದು ಬರಡತ್ತ ಕಾಲ ಗಳಿಗೆ ಕೂಡುದು ಬತ್ತನಂದಾಂಡ ಕಲ್ಯಾಣ ಆ ಒಂಜಿ ಪನ್ಪರತ್ತ ನಿಕ್ಲ ಅಲ್ಲಿ ಸಾತ್ರೋಡು ಅಂಚನ ಕಾಲ ಕೂಡುದು ಬತ್ತನಂದಾಂಡ ಈರ್ನ ಸಂಘಟಿಗಳ ಮದಿಮೆ ಆವು, ಎನ್ನ ಮಗಕ್ಕಲ ಮದಿಮೆ ಆವು. ಯಾನ್ಲ ಅಂಚ ಬೇತೆ ಬೇತೆ ದಾಯರ ಪಾತೆರಡ ಮಂಡ ಮಂಡ ನಮ ಯಾನ್ಲ ಈರ್ನ ಕುಟುಂಬಲ ಏತ ಅನ್ಯೋನ್ಯವಾದ ಇತ್ತನಕ್ಲೆಂಕ್ಲು ಒಟ್ಟಿಗೆ ಇತ್ತನಕ್ಲತ್ತೆ. ಈರ್ನ ಅಮ್ಮೆ ಯಾನ್, ಈರ್ನ ಅಪ್ಪೆ ಎನ್ನ ಬ್ಯಾರ್ದಿ, ಈರು ಎನ್ನ ಮಗೆ.
ಬ್ಯಾರಿ ಉಡಪೆ ನಮ್ಮ ಸಮ ಪಾಡೈತೆ ಜನ.
ದಾದ? ಎಂಚಿನ ಸ್ವಾಮಿ ಪೆದಂಬಂಡ ಇದೆ ಈ ಯಾನ್ ಇಂಚನೆ ಪಂಡಿನತ್ತಿ ಅಪಾರ್ಥ ಕಲ್ಪನೆ ಮಲ್ತೋ ನೋಡ್ಚಿ ತಾಯಿ ಈರ್ನ ಅಮ್ಮೆರ್ಲ ಯಾನ್ಲ.
ಲಾವುಂಟು ನಡು.
ಆ ನಡುಟೊಂಜಿ ಲಾವುಂಡ ಇನ್ನು ಬುಡ್ನಾತೆ. ಈರ್ನ ಅಪ್ಪೆಲ ಎನ್ನ ಬ್ಯಾರ್ದಿಲ್ಲ, ಈರ್ಲ ಎನ್ನ ಮಗೆಲ ಒಟ್ಟಿಗೆ ಇತ್ತನಕ್ಲತ್ತಿ. ಒಂಜೇ ಬಟ್ಟಲ್ದ ನುಪ್ಪುನು ತಿಂದೊಂದಿತ್ತನಕ್ಲಿ, ಒಂಜೇ ಉಗ್ಗೆಲ್ದ ನೀರ್ನ ಪರೊಂದಿತ್ತನಕ್ಲಿ. ಅಪಗಾಂಡ ನಮಡ ತಾರತಮ್ಯ ಉಂಡ ಇಂಚ ಯಾನೊಂಜಿ ಕುಸಾಲ ಪಾತೇರ್ನಿ ಆತಿ ಬೇಜಾರ ಮಲ್ಪೊಡ್ಚಿ ಇಲ್ಲಲ್ಪುರ ಸೌಖ್ಯ ಇಲ್ಲ ಅವು ಸರಿ ಯಾನ್ ಪಿದಾಡ್ನದಾದ ಗೊತ್ತುಂದೆ. ಒಂಜಿ ಅಮಸರದ ಬೇಲೆಗೆ ಪಿದಾಡ್.
ಎಂಚಿನ?
ಪಂಡ ಒಂಜಿ ಹೊಸ ಮಂಜಿನಿಗೆತ್ತ ಒಂದುಲ್ಲ.
ನನ್ನ ದಾಯಿಗೆ ಪ್ರಾಯ ಇತ್ತು.
ಅವು ಅಂದಪ್ಪ ಎನ್ನಿನಕ್ಲ ಅಂಚನೆ ಎನ್ನಿವೇರು ದಾದ ಅಂದು ಗೊತ್ತಿಜ್ಜಂದೆ ದಾಯಿ ಬರಬಗ ನಾಣಲ ಕಾಸು ಮಲ್ಪುನವೇ ಆಶನ ಏತ ಸಂಪಾದನೆ ಮಲ್ತದ ಗಂಟೆ ಕಟ್ಟದ ದೀವೇಂದು ದೇವೇರ್ನ ಜಗಲಜ್ಜೆ ಸ್ವಾಮಿ ಅಲ್ಲಾಹು ನಾ ಜಗಲತ್ತು ದಾಯಿ ಏನು ಎಂಕ ಬೋಡಾದತ್ತು ಒಂಜಿ ಮಂಜಿನ ಕೆತ್ತಾದಿ ಯಾನ ನೀರಿಗೆ ಜಪಡಾಯ ಅಂದಾಂಡ 50 ಜನಕ್ಕೆ ಅವಳು ಬೇಲೆನ ತಿಕ್ಕೊಂಡು 50 ಜನಕ್ಕೆ ಬೇಲೆ ತಿಕ್ಕೊಂಡು 500 ಜನಕ್ಕೂ ನೊಪ್ಪ ಆಪುಂಡು. ಅಪಗಂಡ ಆತ ಜನತ್ತ ನುಪ್ಪು ಕೊಂಚ ಸಾದಿ ಆಪುಜ ಪಡಿ ಆಪುಜ ಮಲ್ಲೆಗೆ ಐಕು ಬೋಡ ಅದು ಮಂಜಿದ ಬೇಲೆಗೆ ಕೆತ್ತಾರ ಸುರು ಮಲ್ತದೆ. ಐತ ಬೇಲೆನ ನಮ್ ಎಂಕ್ಲವುಲೋರಿ ಹುಡುಗಿ ಉಲ್ಲ ಆಯಾಗ ಒಪ್ಪಾದೆ.
ಮಗೇನಾ?
ಇಜ್ಜಪ್ಪ ಮಗೆ ಅತ್ತು ಅಂಡ ಮಗನ ಲೆಕ್ಕನೆ ಆಯಲ ಅನಾಥೆ ಅಪ್ಪೆಮ್ಮದ ಅಂತನಾಯೆ ಬಾಲೆ ತಿಕ್ಕಿಯೇ ಯಾನೆ ಸಾಂಕಿಯೇ ಉಸ್ಮಾನಂದ ಪುದಾರದೀತೆ ಬಾರಿ ನಿಷ್ಠಾವಂತೆ ಆಯ್ ಒಂಥರ ಹೆಡ್ಡಲ್ ಲೆಕ್ಕ ಇತ್ತು ನಂದಂಡಲ ಆಯ ಎಂಚತ್ತು ಬುದ್ಧಿಮಂದ್ಯದಲ್ಲತ್ತೈ ಚುರುಕುಲ್ಲೈ ಬೋಡಾಯಿನ ಅಡೆಗೆ ಬೋಡಾಯಿನ ವಿಜ್ಜಿಂದಾತಿ ಅಂಚಂತ ಬಾರಿ ಪ್ರಾಮಾಣಿಕ ವ್ಯಕ್ತಿ ಆಯಿ ಮುಗ್ದೆ ಆಯಿ ಪ್ರಾಮಾಣಿಕಿ ಮರುಡಿತ್ತು ದಾಯಿ ಬೈಜ್ಜೆಯಿಂದ ಆಲೋಚನೆ ಮಲ್ಪುನಯ. ಉಸ್ಮಾನೆ ಏ ಉಸ್ಮಾನೆ ಉಸ್ಮಾನೆ ಏಡಕ್ಕೆ ಪೋಯಿ ಮೋನೆ ನೀ ಉಸ್ಮಾನೆ. ಎಪ್ಪ ಬಂದ್ರೆ?
ನಾನು ಬಟನ್.
ನುಪ್ಪಟ್ಟೆ ಬನ್ನಿ. ನೀ ಎಂತ ಮುಂಡಿಟ್ಲೆ?
ನಾನು ಮುಂಡಿಟ್ಲ.
ಮುಂಡಿಟ್ಲೆ ಅಯ್ಯ ಕಡೆ ಬರ್ತದೆ ಪಾತೇರ್ದಿಜ್ಜಿ ಮೋನೆ ನೀ ಬೇಯ್ಚೆ.
ಬೇಚಿಟ್ಲ.
ಎಂತ ಬೇಯ್ಚಿಟ್ಲ?
ನಿಂಗ ಬೇಚ್.
ಬಟ್ಟಾಲಡ ಬಲಸದಾಯಿ ಬುಕ್ಕ ಯಾನ್ ಒಣಸು ಬಲ್ತದ ಮುಗಿಂದಲ ಆಯ ಸುರು ಮಲ್ಪ ಯಾನ್ ಪನೋಡ ಆಯ ಆ ತೊಡಂಗಟ್ಟು ಅಲ್ಪಾಡ್ದ ಸುರು ಆಪಣ್ಣು ತೂಲಿ ಅವು ಉಣಿಯರ ಸುರು ಮಲ್ತೆಂದಾಂಡ ಬಯ್ಯ ಮುಟ್ಟಲ ಅಕೇರಿ ಮಲ್ಪೆರ ತಿಂದೋಂದಿಪ್ಪುನ ಈ ಮೀತನ ಇಚ್ಚಿ ಮೀತಿಜಿ ದಾಯ ಮೀತಿಜಿ ಈರ್ ಮೀತಿಜಾರತ್ತ.
ಅಪ್ಪಗ ಬ್ಯಾರಿ ಮೀತಿ.
ಓ ಸ್ವಾಮಿ ಆಯ ಪಂಡೆಂದು ಈರೈನ ನಂಬಿಯರ ಬೋಡ್ತಿ ಸ್ವಾಮಿ ದಾಯನ ಬಂಡ ಯಾನ ಐನು ಸತ್ಯ ದಿನಕ್ಕೂ ಮೀಪೇನ್ ಎಂಕ್ಲಿಗೆ ನಿಷ್ಕಾರ ಮಲ್ಪೆರುಂಡು ಎಂಕ್ಲಿನ ಶಾಸ್ತ್ರ ಮಲ್ಪೆರುಂಡು ಐಕ್ ಐನು ಸತ್ಯ ನಾ ಅಂಜಿ ಪ್ರಾಶ ಕುಳಿಕ್ಕನ ಮಾನೆ ನೀ ಕುಳಿಕೋಣ ನಾನು ಉಪ್ಪಟ್ಟೆ ಕುಳಿಚಿಟ್ಟು ಆಯ ಕುಳಿಚಿಟ್ಟು ಇಂಗೋಟ ಬನ್ನ ಶಾಸ್ತ್ರ ಎಲ್ಲ ಕೈಜಿಟ್ಟು ಇಂಗೋಟ ಬನ್ನದು ಪೂರ ಯಾನ ಮುಗಿತದು ಯಾನ ಬತ್ತನ ಬತ್ತನ ಈ ಅವು ಪೂರ ಸರಿ. ನಮ್ಮ ಮುರಣಿಂಜಿ ಪಂಜಿದ ಬೇಲೆ ಶುರು ಮಾಡ್ತತ್ತ ಆ ಮಂಜಿನ ಬಣಿ ಎಡಕ್ಕೆತ್ರ.
ಅದು ಇನ್ನಾಲೆ ಆಯ್ತ್ಲ ಇನ್ನಾಯಿನಿ.
ನಿನ್ನ ಪೆದಂಬೆ ಮೇನ ಪೆದಂಬು ಕೋಡೆ ಆತಜಿ ಇನಿ ಆತ ನನ್ನ ಮಂಜಿದ ಬೇಲೆ ನಿನ್ನ ಆಯ್ಟ್ಲ ನಾನು ಕರಿನಿಲ್ಲ ಕೋಡೆ ಆತಜಿ ಅಂತ ಎಂಕು ಗೊತ್ತಿಜ್ಜಯ ಐನ್ ಈ ಪಂಡದಾವಡ ಇನಿ ಆತಂದು.
ಪಂಚ ಇಲ್ಲ ಇನಿ.
ಎಡ್ಡೆ ಆತಂದ.
ಒಪ್ಪು.
ಆ ಬಾರಿ ಬರಲ್ಲ ಆತಂದ.
ಒಪ್ಪು.
ಅಬಗಂಡ ಸರಿ.
ಒಪ್ಪು.
ಅಬಗಂಡ ಮಂಜಿದ ಬೇಲೆ ಆತನ ನಾಯಿ ಬುಕ್ಕ ಐನ ನಮ್ಮ ಸುದೆಕ್ಕ ಜಪ್ಪುಡಾವಡು ಬೊಳ್ಳತ್ತಲಿಗೆ ಈಕೊಂಡು ಅಪ ಬೆರ್ನ ಬೆಳ್ಳಿ ಆಯ್ತು.
ಒಪ್ಪು. ಒಪ್ಪು. ಒಪ್ಪು.
ಆ ಮಂಜಿನಿ ಬೊಳ್ಳೆತ್ತಲಿಗೆ ಈಕೊಂಡು ಐನ ನೀರಿಗೆ ಜಪ್ಪುಡಾಯರ ತುಂಬು ಜಪ್ಪುಡಾಯಿ ಬುಕ್ಕ ದಾದ ಪೂರ ಮಲ್ಪೋಡು ಇಂದೇನಿ ಯಾನ್ ನಿಕ್ಕ ಪನ್ಪೆ.
ಒಪ್ಪು. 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 ಒಪ್ಪು.
ಯಾನ್ ನಿಕ್ಕ ಪಂಡ ನಿಕ್ಕು ಓಲಿಯ ಒರಿಪುಂಡು ಮಂಡೇಡ ಪನೆ.
ಒಪ್ಪು.
ಐನ ದಾದ ಐನ ಬರೆದಿದಿ ಓಡು ಒಂದು.
ಒಕ್ಕು.
ಒಕ್ಕು ನಂತಲ್ಲ ಐನ ಬರೆದಿದಿ ಏರದಾನ ಕೊಡ್ತ.
ಒಕ್ಕು.
ಎಂದೆಂಡೆ ಎಯ್ದಾನೆ?
ಒಕ್ಕು.
ಇಜ್ಜ ನೀರು ದಿಕ್ಕನೇಟತ್ತು ಐನ ಚಪ್ಪಡಾನೆ ಒಕ್ಕು ಒಕ್ಕು ಅವೇ ನೀರು ದಿಕ್ಕಿನ ಬಿಡ ಎಯ್ದಾನೆ ಎಂದು.
ಹೇಳ್ತೇನೆ ಇದ ಕಿತಾಬು.
ಆ ಹಾ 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 ಆ.
ಹೇಳ್ತೇನೆ ಇಲ್ಲಿ.
ಅದೆಂದಲಿ?
ಇದು ಮುನ್ನಾನ್ ಉರುಸುನು ಕಡ್ನೇದು.
ಒಂದದ.
ಇದ್ರೆ ಚೊಂಡೆ ಅದು ಕಂಡಾಯ್ತು ಕಂಡಾಯ್ತು ನಿದ್ರೆ ಬರ್ತದೆ.
ಐನ ಆತಾತ ಬೇರೆ ಸೊಂದು ಬೋಯ ತೂಕ ತೂಕ ಅವೆಂಚಿನ ಲೆಕ್ಕಾಚಾರ ಕಂಡಬಟ್ಟೆ ಉಂಡೈತಿ.
ಅದೇ ಧೀರಜ್ ರೈಗಳು ಕಡೆ ಇಡ್ತೇನೆ.
ಧೀರಜ್ ರೈ ಕಡೆ ಇರ್ತದ.
ಒಕ್ಕು.
ಎಪ್ಪಡು ಇರ್ತದ?
ಅದು ಮುನಾನು.
ಮಿನಿಯನ್.
ಒಕ್ಕು.
ಎತ್ರ ಇರ್ತದೆ?
3000 ಬಾಕಿ.
3000 ಓರ್ಕ 1000 ಅಲ್ಲ ಕೊಡ್ತದೆ.
ಒಕ್ಕು.
ಆರು 1000ಕ್ಕೆ ಎಂತೀನಿ.
ಒಕ್ಕು.
ಐನಾರು ಕುಡ ತಿರ್ಗಾತ ಕೋಡೆ ಕೊರ್ತೇರಿ.
ಒಕ್ಕು.
ಈ 3000 ಲೆಕ್ಕ ಬರತ್ತ ಮಾರಾಯ.
ಒರಾಯಿರ ಓರ್ ಕೇಟೇದು.
ಕೇಟದು.
ಒರಾಯಿರ ನಿಂಗಾಲ್ ವರ್ಕ್ ಕೊಡ್ತೇನೆ.
ಕೊಡ್ತದೆ.
ಒರಾಯಿರ ಅಲ್ಲಿ ಕೊಡ್ಬಿಟ್ಟು ನಿಂಗಾಲ್ ಕೊಡ್ತೇನೆ 3000 ಬಾಕಿ.
ಓಹೋ, ಒಂದು ಬ್ಯಾರಿ ಬೊಗಳೆತ್ತು. ಆ ಕಟ್ಟ ಗುಣಿಯನ್ನ ಈ ಕಟ್ಟಣೆಯನ್ನ ವಾನಮನೆ ಬಡ್ಡಿ ಮಾರ.
ಸ್ವಾಮಿ, ಆಯ ಬರೇನು ಬಂಡ ತೀರೈನ ಪೂರ ನಂಬ್ಯರ ಓಡ್ಸಿ ಸ್ವಾಮಿ. ದಾಯದ ಬಂಡ ಯಾನ ಸತ್ಯ ಧರ್ಮೋಡು ಬೆಂದದ ಮಲ್ತನವೇ ವಿನಃ ಏರ್ನ ಮಂಡೆ ಹಾಕದ ಮಲ್ತನ ಕಾಸುಲ.
3000.
ಆಯ 3000 ಆಯನ ಕತೆ ಗೊತ್ತುಂಡ ಇರಿಗೆ. ಈರೇನಡ ಕೇಂಡಾರ. ಐನ ಬರೀ. ಯಾನ್ ಈರೆ ಕೊರಿಯನ. ಐಲ್ಲ ಬರೀ. ಈರೆಂಕ ಕೊಣತ್ತು ಕೂಡ ಗುರಿಯರತ್ತ. ಐಲ್ಲ ಬರೆತು ಒಟ್ಟಿಗೂ 3000 ಬರ್ತಿ.
ಪೂರ ಕೂಡ್ಸ ಇನ್ನಿ ಮಲ್ಲಮ್ಮಗ್ಗಿ.
ಹಂಗನೆಲ್ಲ ಎಯ್ದಾನೆ ಪಾಡಿಲ್ಲ ಮೋನೆ.
വേണ്ടേ?
ಅದೆಲ್ಲ ಅವ್ರಿಗೆ ಭ್ರಷ್ಟಾಚಾರ ಆರಾಮ ಅದು ಐನೆಲ್ಲ ಗೊತ್ತು.
ಬೇಡ.
ಬೇಡ ಅದು.
ಬೇಡ.
ಎಂದ್ರೆ ಬೇಡ?
ಎಲ್ಲರೂ ಕೊಡ್ತದೆ ಹಿಂಗ ನಿಮಗೆ ಗೊತ್ತಿಲ್ಲ ഞങ്ങൾക്ക് എന്ത് വേണ്ടേ ಬಾಪಚ್ಚ?
ಆ ಅవి ಪೂರ ಜನಕ್ಲ ಇಂಚನೆ ಕೊರಿಯ ಅಂದಾಂಡ ಎಂಕ್ಲೆಗ್ ದಾಲ ಬೊಡ್ಚ ಓಡೆಗಮ್ಮ ಅಂದ್ ಜನ ಇಂಚನೆ ಸಂಪಾದನೆ ಆಗುತ್ತೆ ಏನೆಲ್ಲ ಒಟ್ಟಿಗೆ ಮುರ್ಕಾಪನ ಅಂದಾಜಿಟ್ಟುಲ್ಲ ಏನಂದು ಗೊತ್ತು.
ಬೇಡ ಗೊತ್ತನ.
ಅದೆಂದೆಲ್ಲ ಗೊತ್ತು, ಅದು ಗೊತ್ತು. ಇನ್ನ ಕಣಕ್ಕೆ ಬೇಡ ಕೋಟ್ ಒಂದೇ ಪಾಡ್ ಹಾ ಪಾಡ್ ಪಾಡ್ ಓ ಅವಿಜ್ಜಿ ಅವು ಪಾತೇರಿಯರ ಸುರು ಮಲ್ತೆಂದಾಂಡ ಒಪ್ಪು, ಬರೆಯರ ಸುರು ಮಲ್ತೆಂದಾಂಡ ನಪ್ಪು.
ಆ ಪುಸ್ತಕ
ಅಬ್ಬ ಅವು ನಾನ ಚಂಡಿ ಅತ್ತವು ಎಂಚಿನ ಆತದ ಅಂತ ಮುದ್ದೆ ಮುದ್ದೆ ಆಯ್ತಾ ಅಕ್ಷರ ಪೂರ ಮಾಜತೆ ಬೋತು ಓದು ಬೋದು ಅವ ಅಕೇ ಅವ.
ಐನ್ ಜೆತ್ತೊಂದು ತಿನ್ನಿಯ.
ಅವ ಅಕೇರಿದ ನಿಲ್ದಾಣ ಉಂಟುಡಾ ನಾಡ ತುಂಬು ಹೋಪುಜಿ ತುಲಿ ನಾಡ ಏಪಗುಲ ತುಂಬು ಬಾಯರಜಿ ಆ ಯಾನ ಪನ್ಪುಡು ನೀನಡ ಈ ಐನ್ ಬರೇ ಉಂಟು ಸರಿ ಅದು ಬರೇ ಮಟ್ಟನಾಳ വെള്ളിയാഴ്ച.
ಮಧ್ಯಾಹ್ನ വെള്ളിയാഴ്ച.
ನಂಗಳ ಮಂಜಿ.
നമ്മളെ മഞ്ഞ്.
ನೇರ ಮಲ್ಪೆಕ್ പോണം.
നേരെ മൽಪೆക്ക് പോണു.
ಏಡಕ್ പോണോ?
ಏಡಕ್ಕೆ പോണു?
ಏ ಅವಿಯನ್ ನಿಕ್ಕ ಮಂಡಿನಿಯ ಐದು ಬರೇರಜ್ಜಿ ಮಲ್ಪೆಕ್ പോണം.
ಮಲ್ಪೆക്ക് പോണു.
ಮಲ್ಪೆಕ್ പോയിട്ട് ಆಡ.
ಮಲ್ಪೆക്ക് പോയിട്ട് ആട.
ಐಲಯೋ.
അയിലയോ.
ಮತ್ತಿಯೋ.
ಮತ್ತಿಯೋ.
ಬಟ್ಟಿ ಮತ್ತಿಯೋ.
ಬಟ್ಟಿ ಮತ್ತಿಯೋ.
ಎಂದು ಮಣ್ಣಂಗಟ್ಟಿ.
എന്ത് മണ്ണില്ല?
ಏ ಮಣ್ಣಂಗಟ್ಟಿ ಓಡ್ರೆ ಮಣ್ಣಗಟ್ಟಿ ಎಂದ್ರೆ ಅದು ಬೇಡ ಗೊತ್ತು.
ಬೇಡ. ಕೊತ್ತಿ.
ಮಣ್ಣಗಟ್ಟಿ ಎಂದಾಯಿ?
ಮಣ್ಣೆಗೆಟ್ಟಿ ಪೊಡಿ.
ಆ ಪೊಡಿಯಾಯ ಓಟದು ಆಡ್ನ ನೇರ ಗೋವಕ್ಕೆ പോണം.
നേരെ പോണു.
ಗೋವಕ್ಕೆ പോയിട്ട് ഇതിനെಲ್ಲ ಕೀಕೊണം.
പോയിട്ട് ఏంటే?
ಚರಕು.
ಚರಕೆಲ್ಲ ಕೀಕೊಣ.
ಎಲ್ಲ ಕೀಕೊಂಡು. ಕೀಕೊಂಡು.
ಈಕಿತ್ತೆ.
ಕೀಚಿತ್ತು.
ಆಡ.
ಆಡ.
ಅವಲೋ.
ಅವಳು.
ಅರಿಯೋ.
ಅರಿಯೋ.
ನೆಲ್ಲೋ.
ನೆಲ್ಲು.
ಬರ್ತಿಯೋ.
ಬರ್ತಿಯೋ.
ಎಂದು ಅವು.
ಎಂದು ಮಣ್ಣೆ.
ಐನೆಲ್ಲ ಕೇರಣ.
ಕೇರಳ.
ഇങ്ങനെ ആക്കാനെ പാടില്ല മോനെ. എനക്ക് വയസ്സായി, ನಾ ಎತ್ರ ಕೊಲ್ಲ ಜೀವಿക്കുന്നെന്ന് പറയാൻ പാടില്ല. നിനക്ക് ഒരു മംഗള കഴിച്ചിട്ട് നിന്റെ കാലത്തിൽ നീ നിക്കോണം മോനെ.
ಅಲ್ಲಿ ನೀ ನಿಕ್ಕೋನು ಮನೆ.
ಶಾಸನ.
ದಾದಯ್ಯ.
ಏಡಿ?
ಯಾನ್ ನಿನ್ನಡ ಬಂಡಿನ ಇಂಚಿನೆ.
ಎಂತ?
ಯಾನ್ ಐನ ನಿಕ್ಕ ಬಂಡಿನಿ ಯಾನ್ ಯಾನ್ ಆಯಗೆ ಪಂಡಿನೇ ಸ್ವಾಮಿ. ದಾದವನ ಪಂಡಿಂಡ ಇಂಚ ಇಂಚ ಆವಡು ಜೀವನಡು ನೂರು ಐನ ಪೂರ ಬರೆಯರ ಪೋಯ. ಏಯ್ ಬೊಡ್ಚಿ ಬೊಡ್ಚಿ, ಐನ ಪೂರ ಹಾಕಿ, ಪೂರ ಹಾಕಿ, ಐನ ಪೂರ ಆ ಆಂಡ ಇಂದೆ ಎಂಚಾತನು ಗೊತ್ತುಂಡ ಇಂದೆ ತುಯ್ಯರ.
ಓ ದೇವರೇ. ನೀನು ಏನಂತಲ್ಲಿ ಹೋಗಿ.
ಇಂದು ಚಂದ್ರನನ ಇಲ್ಲಡೆಗೆ ಜಾಲ ಅಂಬೆ ಅನ್ಸಲಿಕ್ಕೆ ಆತಜ ತುಯ್ಯರ. ಇಂದು ಇಂಬ್ಯನ ಅಕ್ಷರ ಅಂದೇನು ಓದಿಯರ ಏರೆ ಗಂಡಲ ತೀರುವ ಇದೆಂದು ಬೇಡ.
വേണ്ടേ?
ಇದು ಪುಸ್ತಕದಲ್ಲಿ ಬೇಡ.
ಏಯ್.
ನಿಂದೆ ಮಸ್ತಕದಲ್ಲಿ ಉಂಡಲೆ.
ಮಸ್ಕತ್ತಲ್ಲಿ.
ಏ?
ಮಸ್ಕತ್ತಲ್ಲಿ.
ಮಸ್ಕತ್ತತ್ಯ ಪುಸ್ತಕದಲ್ಲಿ ಅಲ್ಲ, ಮಸ್ತಕದಲ್ಲಿ.
ಮಸ್ಕತ್ತಲ್ಲಿ.
ಆ ಮಸ್ತಕದಲ್ಲಿ ತರೆಟ್ ತಲೆಯಲ್ಲಿ ಬೇಕೋಣ.
ಆಯ್ತಲ್ಲಿ.
ಏ ಐನೆಲ್ಲ ಪುಸ್ತಕದಲ್ಲ.
ಪಿನ್ನೆ?
ಕಿತಾಬುನೆಲ್ಲ ಬೇಕನದು.
ಪಿನ್ನೆ?
ನಾ ಯಾನ ದಾದ ಪೂರ ನಿನ್ನಡ ಪಂತುಂಡ. ಐನು ಪೂರ ಈ ತರೆಟ್ ದೀವನು.
ಅದು ಗೌರ್ಮೆಂಟ್.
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 ನೆನಪುಂಡ?
ಉಂಡು.
ಅಪಗಂಡ ಅವರ ಪನ್ಲಗೆ ತುಕ.
ಬರೋಣ. ತೊಡಗಟ್ಟ.
ತೊಡಂಗ.
ಮಟನ್ ಬೆಳ್ಳಿಯಾಚ.
വെള്ളിയാഴ്ച.
ನಮ್ಮಲ್ಲಿ ಮಂಜಿನ ಬಳ್ಳತ್ಲೆ ಕೀಕೋನು.
ಸರಿ.
ಮಂಜಿನಾರ ಮಲ್ಪೆ ಕೋನು. ಎಡೆ ಕೋನು?
ಏ, ಅವು ಯಾನ ನೀನಂತ.
ಮಲ್ಪೆ ಕೋನು. ಮಲ್ಪೆಕ್ പോയിട്ട് അയിലയോ മത്തിയോ ಬಟ್ಟಿ ಮತ್ತಿಯೋ ಎಂದು ಮಣ್ಣಂಗೆಟ್ಟಿ ಅವ್ರ.
ಏ ಮಣ್ಣಕೆಟ್ಟಿ ಬೇಡ, ಮಣ್ಣಕೆಟ್ಟಿ ಈಡೆ ಇಲ್ಲ ಆಡಕೆಂದರೆ.
ನರ್ಕೊಂಡು.
ಅವು ಮೂಲಿಜ್ಜ.
ಆಜಿಲೆ ಮಂಜಿ ಗೋವಾ പോನು. ಗೋವಾ പോയിട്ട് ചാർക്ക് കീക്കോണു.
ಕೀಕೋನು.
അവിടെ ഇങ്ങോട്ട് വരുമ്പോക്കു അവളോ നെല്ല അരിയോ പരുത്തിയോ കേട്ടോನು. ആദിലെ മഞ്ഞ് ഇങ്ങോട്ട് വരണു. ഏ മോനെ, നിങ്ങളെ നിങ്ങളെ മോനെ, ഏ മോനെ, എനിക്കും വയസ്സായി മോനെ, ഇങ്ങനെ എത്ര കൊല്ല ജീവിതം പറയാൻ കഴിയാ മോനെ? നിനക്ക് കുറച്ച് പൈസ തരും മോനെ, ഞാൻ നിനക്ക് ഒരു
ಅವು ಗೊತ್ತಾಪುಣ ತನಕ್ಕೆ ಬೇರ್ಪುನಾಗ ಓ ಪನಿಯದ ಬಲ್ಲಿ ಓ ಪನೋಡು ಅಂತ ಆಯನ ಕೊಟ್ಟನ ಬುಡಿ ಮಾಡ್ತಾ ಯಾನಾಯಕ ನೆರೊಂದಿತ್ತಂಡ ಐನಾಯ ತಿರುಗಾತಿ ಎಂಚಾಂಡಲ ಸಂದಾಯ ಮಲ್ಪಡುದು ಅಂತ ಸಂದಾಯ.
ಇಲ್ಲ, ಅದು ഇങ്ങനെ പോയത് ഇങ്ങനെ വന്നേ.
ಆ ಕೆಬಿಟ್ಟು ಪೋಯಿನೋ ಬಾಯಿಡ್ ಬರ್ತದ.
ಆಕು.
ಅವು ಪೂರ ಲಂಚನೆ ಬರ್ಪುಂಡ.
ಇಲ್ಲ.
ಬಾಯಿಡ್ ಪೋಯಿನೋ.
മമ്മള് ഇവിടുന്ന് പോയിട്ട് ഇവിടുന്ന് ഇങ്ങോട്ട് പോയി പുറത്ത് പോയിട്ടുണ്ടായി. ഇപ്പൊ ഇവിടുന്ന് പോയത് ഇവിടെ നിന്നിട്ട് ഇവിടുന്ന് വന്നു.
ಅಪಗಂಡ ನೆನಪುದ ಶಕ್ತಿ ನಿಕ್ಕೊಂಡು ಅತ ಅಪಗಂಡ ಪೂರ ವ್ಯವಸ್ಥೆ ಎಲ್ಲ ಆತಂಡ.
ಒಕ್ಕು.
ಸರಿ ಆತಂಡ. ಅಪಗಂಡ ಎಲ್ಲಂಜೆ ಶುಕ್ರವಾರ ದಾನಿ ಕಾಂಡೆ ಒಲ್ಪುಗ ಬೇಕಲಕ್ಕದೆ ಮೀದು ನಮ್ಮ ಶಾಸ್ತ್ರವನ್ನು ಪೂರ ಮುಗಿತದೆ.
ಒಕ್ಕು. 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 ಒಕ್ಕು.
ಆಯ್ನಾತ ಬೇಕ ಮಂಜಿನ ಸುದೆಕ್ ಜಪ್ಪಡಾವಡು ಹೋಯ್.
പോയി.
ಏ ಬಪ್ಪಚ್ಚ, ಏ ಬಪ್ಪಚ್ಚ, ಏ ಬಪ್ಪಚ್ಚ, ಬಪ್ಪಚ್ಚ.
ಎಂಚಿನ? ಏಯ್, ಯಾರು ಮೂಲ ಈ ಓಲ್ಲ ಬೊಬ್ಬೆ ಮಾಡುವ ಏಯ್ ಬಲ ಮಾರಾಯ ಮೂಲು.
ಬಪ್ಪಚ್ಚ.
ಎಂಚಿನ ಕರಬಾಯಿ ದೀಪಯ.
ಬಪ್ಪಚ್ಚ, ಬಪ್ಪಚ್ಚ, ನಮ್ಮಲ್ಲಿ ಮಂಜಿ ಮುಳ್ಳತ್ರ ಪೋಯಿ.
ಒಳ್ಳತ್ತಲೆ ಬೋನು ಬಿನ್ನೆ ಬನ್ನತ್ತಲೆ ಪೋಯಿನ.
ಬೊಂಬಕ್ಕು ഒരു ಕಲ್ಲಿಲಕ್ಕ ತಾಂಟಿ.
ಕಲ್ಲಕ್ಕೆ.
ಕಲ್ಲಿ ಬಂದು ಚೋರೆ ಬಟ್ಟಿ.
ಕಲ್ಲು.
ಕಲ್ಲಿ ಬನ್ನಿ ಚೋರೆ ಬಟ್ಟಿ.
ಏ ಕಲ್ಲು ಪೊಟ್ಟಿ ಚೋರ ಬಂದು.
ಬನ್ನಿ.
ಆ, ಕಲ್ಲು ಪುಡ.
எனக்கு ಬೇಡ ಅಂದ್ರೆ, எனக்கு ಬೇಡ.
ಏ, ಬೇಡಿಕಂಡ್ರ ನೀ ಹಿಂಗನೆ ಬೇಡ್ಚಂಗ್ಲೆ.
எனக்கு ಬೇಡ ಅಂದ್ರೆ, எனக்கு.
ಕಲ್ಲು ಎತ್ತೆ ಗೊತ್ತುಂಟ ಬಲ ಓಲು ತುಗ.
எனக்கு ಬೇಡ ಅಂದ್ರೆ.
ಬಲ ಯಾನಿದ್ದೇನೆ.
ಇಲ್ಲೇ ತಾವುಡೆ.
ಏ ನೀ ಈ ಅಂಚ ಪಾತೆರ್ನ ಎಂತಲ ಬೋಡಿಗೆ ಆಪುಜೆ.
ಬೇಡ ಅಂದ್ರೆ ಎಂತ ಆಗದಪ್ಪ, ಬೇಡ.
ವಿದ್ಯೆ ಈ ಕೈನೇ ಬಲ್ಲೋಡ ಬೇತದಲ್ಲ ನಾ ಒಂದು ಬಲ ಮೂಲು.
ಬೇಡ ಅಂದ್ರೆ.
ಈ ಬೋಡಿ ಕೊಡ್ಚಿ ದಯನ ಪಂಡಂಡ ತಪ್ಪು ಎಂಕ್ಲಲ ಮಲ್ತದ.
ಅಂದೆ. ಅಂದೈ.
ಎಂಕ್ಲ ಮಂಜಿನ ಸುದಕ್ಕೆ ಜಪ್ಪಡಾಯನ.
ಒಪ್ಪು.
ನಮ್ಮ ದಾದಂಡಲ ದೇವೇಂದ್ರ ಪ್ರಾರ್ಥನೆ ಮಲ್ತದ.
ಇಲ್ಲ.
ಎಂಕ್ಲೆನಾತೆಗೆ ಎಂಕ್ಲೆ ಜಪ್ಪಡಾಯ ಒಂಜಿ ಬುಕ್ಕೊಂಜಿ ಮೂಳು ಒವ್ವೋ ಒಂಜಿ ಶಕ್ತಿ ಇತ್ತು ಅನ್ಪುಣ ಸುಸ್ಪಷ್ಟ.
ಒಪ್ಪು. ಒಪ್ಪು.
ದಯನ ಪಂಡಂಡ ಈ ಹಿಂದುಲೇಡ ಓಡಾಯನಾಥ ದೈವಳು ದೇವೆರಳು ಪೂರ ಉಪ್ಪೇರಿಗೆ.
ಒಪ್ಪು.
ಅಪಗಂಡ ಆ ದೇವೆರಳೇನು ಸುಗಿಪಡಾಯನ ಎಂಕ್ಲೆನ ಮೂಲು ದಾದನೋ ಒಂಜಿ ಶಕ್ತಿ ಇಪ್ಪು.
ಒಪ್ಪು. ಅಂದೆ.
ಅಂಚಾದ ಬಂಡತೆ ಐನ ಪ್ರಾರ್ಥನೆ ಮಲ್ಪಂದೆ ನಮ್ಮ ದುಂಬು ಬೋಯನ್ನ ನಾಣಲ ಅನಾಹುತ.
ಒಪ್ಪು.
ಅಪಗಂಡ ಒಂಜಿ ಪ್ರಾರ್ಥನೆ ಮಲ್ಪನ ಇಟ್ಟ.
ಪ್ರಾರ್ಥನೆ ಅಕ್ಕ.
ಪ್ರಾರ್ಥನೆ ನಿನ್ ಕರಿಯೋ.
ನಾನು ಕಲಿಯು, ನಾನು ಬರ್ತೀನಿ ಇಲ್ಲಿ ಪ್ರಾರ್ಥನೆ.
ಪ್ರಾರ್ಥನೆ ಕಲ್ತದಾನೆ.
ಹಾ, ಬರ್ತೀನಿ.
ಏಪಯ್ಯ?
ಪ್ರಾರ್ಥನೆ.
ಅದೇ.
ಇದೆಂಗನೆ ನಿಕ್ಕದ.
ಹಾ.
ತೊಡಂಗಲ್ಲಿ.
ಹಾ.
ಜನ ಗಣ ಮನ.
ವೈನಿಯೈ ಪನ್ಪುನ ವೈನಿ.
ಪ್ರಾರ್ಥನೆ.
ಪ್ರಾರ್ಥನೆ ಅಂದ್ರೆ ದೇವೇರ್ನ ಸುಗಿಪುನ ಸುಗಿಪುನ ಈ ಪನ್ಲಾದ ಪನ್ನುಂಡ ಈ ಐನ ದೇಶಭಕ್ತಿ ಗೀತೆನ ಪನ್ನುಂಡ ಅವು ಪ್ರಾರ್ಥನೆ.
ಏನು?
ದೇಶಭಕ್ತಿ ಏನೇ
ಒಂದೇ ಮಾತರಂ ಸುಜಲಾ.
ಅವು ಎಡ್ಡೆ ಚಾಲ ಇಜ್ಜಿಂದಂಡಲ ಈ ವೈನು ಓಲು ಮೂಲು ಪನ್ನಡ ಐನ ಪಂಡಿಜಿಂದಂಡಲ ಒಂದೇ ಮಾತರ ಮನ್ಪುನವು ನಿನ್ನ ಬಾಯಿಡು ಬತ್ತಂಡತ್ತ ಆತಿಯಾವು ಈ ದೇಶದ ಸ್ವಾಸ್ಥ್ಯನು ಅಂಚನೆ ವರಿಪೌಂಡು ನಿನ್ನಂಚನಾಯನ ಬಾಯಿಡು ಬರ್ತದೆ. ಪ್ರತಿ ನಿನ್ನಂಚನಾಯತಿ ಈ ದೇಶಡಿತ್ತನಂಚನ ಪ್ರತಿಯೊರಿ ಪ್ರಜನ ಬಾಯಿಡ್ಲ ಏಪ ಒಂದೇ ಮಾತರ ಮುಂದೆ ಪನ್ಪುನವು ತನ್ನ ಹೃದಯಸ್ಥವಾದ ಬತ್ತಂಡ ಆಡೆಗೆ ದೇಶಕ್ಕೂ ಏರೆಡಕಲ ಪೋಡಿಗೆ ಇಜ್ಜಿನ ಅನ್ಪುನವು ಸ್ಪಷ್ಟ. ಎಂಚಿನವೇ ಆಬಡು ನಮ್ಮ ಐನಂದೆ ನಿಂದತ್ತು ನಂಕ ಗೊತ್ತಿತ್ತನೇನೇ ನಮ್ಮ ಪ್ರಾರ್ಥನೆ ಮಲ್ಪಡು.
ಏದು ಪ್ರಾರ್ಥನೆ?
ಏದು ಪ್ರಾರ್ಥನೆ?
ಅದೇ.
ಎಂಕ್ಲೆಗೆ ನಿಷ್ಕಾರ ಬುಡ್ಡ ಬೇತದಾದ ಗೊತ್ತು ಮಲ್ಲಗೆ.
ഞങ്ങൾ നിസ്കരിച്ച ವಾರೆಲ್ಲ ಕಾಣದೆ.
ಅವ ಆಪುಂಡವು.
ಅದೆಂತ?
ದಯಿಂದ ಪಂಡಂಡ ಇಂದ ಕಡಲಡಿ ನೀರಿಪ್ಪುಂಡ ಆ ನೀರು ಆವಿಯಾದ ಮಿತ್ತು ಹೋಗುಂಡು ಮಿತ್ತು ಗೋದು ಮೋಡ ಆಪುಂಡು ಮೋಡ ಮೋಡ ಘರ್ಷಣೆ ಆದ ಕುಡ ನೀರಾದ ಬರ್ಸ ಆದ ತಿರ್ತು ಬರ್ಪುಂಡು ಸುದೆಯಾದ ಬರಿಪುಂಡು ಕುಡ ಓಟೆಗೆ ಸೇರ್ನ ಮಲ್ಲಗೆ.
ಕಡಲೆ.
ಕಡಲಿಗೆ ಸೇರ್ನ ಅಂಚನೆ ಏರು ಏತ ಎಂಚನೆ ಆವಡು ನಿಷ್ಕಲ್ಮಶವಾಯನಂಚನ ಮನಸ್ಸುಡು ನಮ್ಮ ಪ್ರಾರ್ಥನೆಯನ್ನು ಮಲ್ತಾಂದಾಂಡ ಅವು ದೇವರಿಗೆ ಸಮರ್ಪಣೆ ಆಪುಂಡು. ಕೇಶವಂ ಪ್ರತಿಗಚ್ಚತಿ ಗೊತ್ತಂಡತ್ತ ಅಪಗಾಂಡ ಪ್ರಾರ್ಥನೆ ಮಲ್ಪುದ.
ഞങ്ങൾ ಔಟಕ್ പോയിട്ട് നിസ്കരിച്ചിട്ട് വരാമാ?
ಏನ?
ಔಟಕ್ ಬಿಡ್ಲಿ.
ಈ ಓಲುಗ ಆಯಾಯನ ಈ ಕೋಳು ಮಲ್ತ ಮುಟ್ಟಂಡ ಆಪುಂಡ ಓಲು ಎಂಕ್ಲೆಗೆ.
ಕಷ್ಟ ಅಂಟ ಅವು ಲೇ ಅವು.
ಇದೆಂದ ಬಪ್ಪ ಚಿತ್ರ ಕಾತಲ್ಲ ಚೆಲ್ಲತ್ತೆ.
ಅವು ಪಂಡದ ಸುಖ ಇಜ್ಜಿಯ.
ಅಂದಾಯಿ.
ನಮ್ಮ ಸ್ವಚ್ಛ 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 ಅಂದ ಪನ್ಪುನ. ಸ್ವಚ್ಛ ಅಂದ ಪಂಡ ಏನು ಪೂರ ಗುಣತ್ತದ ಸುದೆತ್ತ ಬರಿಕೆ ಪಾಡೊಂದಿಲ್ಲ. ಸುರೂಟು ನಮ್ಮ ಇಲ್ಲಿನ ಸ್ವಚ್ಛ ಮಲ್ತಂಡ ನಮ್ಮ ದೇಶನೇ ಸ್ವಚ್ಛ ಆಪುಂಡು. ಐನು ಏರೇನ ಕರ್ಮನ ಏರೆಡ ಪಂಡದ್ದು ದಾದ ಸುಖ ಬನ್ಲಾಗೆ ಹೆಚ್ಚಿನ ವ್ಯಾವಡಿ ಒಂಜಿ ನಿಷ್ಕಾರ ಮಲ್ಪುದು ದೇವೇರ್ನ ಸುಗಿಪ್ಪುದು.
ಬಪ್ಪಚ ಕೆಡಕನ.
ಅಂಚ ಅತ್ತಿಯ ನಿಷ್ಕಾರ ಮಲ್ಪಡು ನನ್ನ ಅಂಚನೆ ಮಲ್ಪೆರ ಆಪುಂಡ ಅಂಚ.
ತುಣಿಲ್ಲ ಬರ್ನಿಟ್ಲೆಲ್ಲಿ.
ಈ ಆಡಿಗೆ ಮಲ್ಪುದು ಅಲ್ಲ ಆವಂತ.
ಆಯ್ತು, ತೊಡಂಗಲ್ಲಿ.
ತೊಡಗ.
ಅಷ್ಟಭುಜ ಪರಮೇಶ್ವರಿಯೋ ದೃಷ್ಟಿಗೋಚರಳಾಗಿ ನುಡಿದಳು, ಸೃಷ್ಟಿಗೊಂದೇ ದೈವ ನಂಬಿಕೋ ರೂಪ ಬೇರೆ ಬೇರೆ.
ಬಪ್ಪ ಸಾಹುಕಾರ, ಬಪ್ಪ ಸಾಹುಕಾರ, ಬಪ್ಪ ಸಾಹುಕಾರ.
ನಮ್ಮ ಸೈತಾನ್ ನೆನಪು
ಮತ್ತೆ ಇದು ಏನಂದ ಎಂಕ್ ತೆರಿಯಂದಪ್ಪೆ ಕೊಡಿಗೆ ಒಂದುಂಡು.
ಬೆಚ್ಚದಿರು, ಬೆದರದಿರು, ಭಯಪಡದಿರು.
ಸರಿಯಪ್ಪೆ.
ನಾನೇ ಅಷ್ಟಭುಜ ದುರ್ಗಾ ಪರಮೇಶ್ವರಿ.
ಅಂದೆ.
ಈ ಶಾಂಭವಿ ನದಿ ತೀರದಲ್ಲಿ ಮರಳರಾಶಿಯಲ್ಲಿ ಲಿಂಗರೂಪದಲ್ಲಿ ಐಕ್ಯಳಾಗಿದ್ದೆ.
ಓ ಅಪ್ಪೆ, ಈರು ಮೂಲ ನೆಲೆ ಉಂತದಾರಂದು ಅನ್ಪುರಂಚನ ಒಂಜಿ ವಿಷಯ.